Guys, Sunday ಒಳ್ಳೆ ಊಟ ಮಾಡಿದ್ವಿ, ಸಿಟಿ ರೌಂಡ್ಸ್ ಹಾಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ನಮ್ಮ ನೆನ್ನೆ ಹಾಕಿದ ಬ್ಲಾಗ್ಗೆ ಒಂದು ಕಮೆಂಟ್ ಓದಿದ್ವಿ. ಆಲ್ಮೋಸ್ಟ್ ಒಂದು ಬರೆದ್ರೆ ಒಂದು ತ್ರೀ ಪೇಜ್ ಆಗ್ಬೇಕೇನೋ ಅಷ್ಟು ದೊಡ್ಡ ಕಮೆಂಟ್ ಹಾಕಿದ್ದಾರೆ. ಆ ಕಮೆಂಟ್ ಏನು ಅಂತ ನಮ್ಗೆ ಓದಿ ಏನ್ ಇಷ್ಟು ಡೆಡಿಕೇಟ್ ಆಗಿ ಕಮೆಂಟ್ ಹಾಕಿದ್ರಲ್ಲ ಅಂತ ಅನಿಸ್ತು. ಎಲ್ಲರೂ ಓದಿದ್ವಿ ಆಲ್ರೆಡಿ, ಅದನ್ನ ನಿಮ್ಗೆ ಹೇಳ್ಬೇಕು ಅಂತ ಈಗ ಓದ್ತಾ ಇದೀವಿ. ಅದೇನ್ ಕಮೆಂಟ್ ಅಂತ
ಅಂಡ್ ಇದು ಈ ಒಂದು ವ್ಲಾಗ್ ನೋಡಿ ಕಮೆಂಟ್ ಹಾಕಿರೋದಲ್ಲ, ಆ, ತುಂಬಾ ಹಿಂದಿನ ವ್ಲಾಗ್ಸ್ ಎಲ್ಲ ನೋಡಿ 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 ಅವ್ರು ಫಸ್ಟ್ ನೋಡ್ದಾಗಿಂದ ಏನ್ ಅನ್ಸಿದೆ ಅಂತ ಹಾಕಿರೋ ಕಮೆಂಟ್.
ಹಾ ಅವರು ನಮ್ಮ ನಮ್ಮ ಎಲ್ರ ಬಗ್ಗೆನೂ ಕಮೆಂಟ್ ಹಾಕಿದ್ದಾರೆ.
ಅವ್ರು ಎಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ದಾರೆ ಅಂತಂದ್ರೆ ಒಂದೊಂದು ವಿಡಿಯೋದಲ್ಲೂ
ಸೊ
ಹಲೋ,
ಒಬ್ಬೊಬ್ರು ಪರ್ಟಿಕ್ಯುಲರ್ ಆಗಿ ನೋಡಿ ಕಮೆಂಟ್ ಹಾಕಿದ್ದಾರೆ.
ಅವ್ರು ಹಾಕಿರೋ ವಿಡಿಯೋ ಯಾವ ವ್ಲಾಗ್ ಇದೆ ಅಂತ ನಮ್ಗೆ ಮರ್ತೋಗೈತೆ.
ಆ ಅಷ್ಟು
ಯಾವ ವ್ಲಾಗ್ ನ ಮೆನ್ಷನ್ ಮಾಡಿ ಹೇಳ್ತಾರೆ, ಯಾವ ವ್ಲಾಗ್ ಹಂಗೆ ಹೇಳಿದ್ದೆ ನಾನು ಅಂತ ನಮ್ಗೆ ಮರ್ತೋಯ್ತೈತೆ.
ಸೊ ಅದಕ್ಕೆ ಎಲ್ಲರ ಬಗ್ಗೆನೂ ಕಮೆಂಟ್ ಹಾಕಿದ್ದಾರೆ.
ಸೊ
ಸೊ ಎಲ್ಲರೂ ಕೂತ್ಕೊಂಡು ಕಮೆಂಟ್ ನಿಮ್ಗೆ ಹೇಳ್ತಾ ಇದೀವಿ.
ಸೊ ಕಮೆಂಟ್ ಓದೋಣ ಈಗ. ಅವ್ರ ಹೆಸರು ಬಂದು ಪ್ರಿಯಾಂಕಾ ಪ್ರಕಾಶ್ ಅಂತ.
ಪ್ರಕಾಶ್ ಅಂತ.
ಆ, ತುಂಬಾ thanks ನಿಮ್ಗೆ. ಫ್ರೆಂಡ್ಸ್ ಎಲ್ಲ ಇಲ್ಲ ಅಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಲಾಸ್ಟ್ ಕಮೆಂಟ್ ಲಾಸ್ಟ್ ವಿಡಿಯೋ comment ಹಾಕಿದ್ರು. ಅಂಡ್ ಫ್ರೆಂಡ್ಸ್ ನೆಲ್ಲ ನಾವು ಕರ್ಕೊಂಡ್ ಕರ್ಕೊಂಡ್ ಬರೋದಕ್ ಆಗಲ್ಲ ಸ್ವಲ್ಪ.
Because friends ಕೆಲಸ ಇರುತ್ತೆ, ಅವ್ರದೇ ಲೈಫ್ ಇರುತ್ತೆ, ಅವರು ನಮ್ಮ ಮೈಸೂರಲ್ಲೇ ಇರಲ್ಲ, ಅವ್ರವ್ರ ಊರಲ್ಲಿ ಇರ್ತಾರೆ.
ಅವ್ರ ಮೈಸೂರಿಗೆ ಶಿಫ್ಟ್ ಆದ್ರೆ ನಮಗೂ ಖುಷಿ, ಆದ್ರೆ ಶಿಫ್ಟ್ ಆದ್ರೆ ಇಷ್ಟೊಂದ್ ಮಜಾ ಇರಲ್ಲ ನಿಮಗೆ. ಯಾವಾಗ್ಲೂ ಮೀಟ್ ಮಾಡ್ತಾ ಇದ್ರೆ ಇಷ್ಟೊಂದು ಫನ್ ಇರಲ್ಲ,
ಫನ್ ಇರಲ್ಲ, ಆ ಫನ್ ಹೋಗ್ಬಿಡುತ್ತೆ.
ನಮಗೂ ಇರಲ್ಲ ಅದು, ನಿಮಗ್ ಮಾತ್ರ ಅಲ್ಲ, ನಮಗೂ ಇರಲ್ಲ.
ನಮಗೂ ಇರಲ್ಲ. ಸೊ
ಸೊ ಇವಾಗ ಅದಕ್ಕೆ ನಾವು ಲಾಸ್ಟ್ ಕಮೆಂಟ್ ಹಾಕಿದ್ರು, ನಿಮ್ ಫ್ರೆಂಡ್ಸ್ ಇಲ್ಲಾಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತೀನಿ ಅಂತ, ಅದಕ್ಕೆ ಸಾರಿ ಕೇಳಿದ್ದಾರೆ. ಓದಮ್ಮ ಕಮೆಂಟ್.
ಓಕೆ, ಫಸ್ಟ್ಲಿ ಸಾರಿ, ನಿಮ್ನ ಅಂಡ್ ನಿಮ್ ಫ್ರೆಂಡ್ಸ್ ನ ನೋಡಿದ್ರೆ ಏನೋ ಖುಷಿ. ಅವತ್ತು ಬೇಜಾರಾಗಿತ್ತು, ಅದಕ್ಕೆ ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳಿದ್ದೆ. ನಿಮ್ನೆಲ್ಲ ಒಟ್ಟಿಗೆ ಮತ್ತೆ ನೋಡಿ ಖುಷಿ ಆಯ್ತು. ಅಂಡ್ ನಿಮ್ಮೆಲ್ಲರಿಗೂ ಏನೋ ಹೇಳ್ಬೇಕು. ನೆಕ್ಸ್ಟ್ ಗಗನ ಅವರೇ, ನಿಮ್ಗೆ ಇಷ್ಟು ತಾಳ್ಮೆ ಸಹ ಎಷ್ಟು ತಾಳ್ಮೆ ಸಹನೆ, ತುಂಬಾ ಮುದ್ದಾಗಿ ಇದ್ದೀರಾ, ಯಾವಾಗ್ಲೂ ನಗ್ತಾ ಇರ್ತೀರಾ, ಹಾಗೆ ಇರಿ. Thank you so much.
ಇಷ್ಟೇ ಚಿಕ್ಕ ಚಿಕ್ಕ ಕಮೆಂಟ್ಗಳ ಮೇಲೆ ಮೂರೇ
ಗಗನಂಗೆ ಮೂರೇ ಲೈನ್, ನನಗೆ ಒಂದೇ ಒಂದು ಡೈಲಾಗ್ ಕೊಟ್ಟಿದ್ದಾರೆ ಮಾತ್ರ.
ಮುದ್ದಾಗಿದ್ದೀರಾ, ಹಂಗೆ ಇರಿ.
ಅಲ್ಲ, ಒಂದು ನೆಗೆಟಿವ್ ಇಲ್ಲ.
Thank you so much. Sachin ಇಂದಾನೆ ನಂಗೆ ಇಷ್ಟೊಂದು ಪೇಷನ್ಸ್ ಬಂದಿರೋದು.
ನೋ, ಅದು ನಿಜ, ಇದು ನೂರಕ್ ನೂರು ಸತ್ಯ.
Is the reason is the reason
next ಸಚಿನ್ ಅವರೇ, ನೀವು ತುಂಬಾ ಪುಣ್ಯ ಮಾಡಿದ್ರಿ.
next ನನ್ನ ಬಗ್ಗೆ. ನಿಜ ನಿಜ ನಿಜ,
ನಾನ್ ಸಿಗಕ್ಕ ಫ್ರೆಂಡ್ ಸಿಗಕ್ಕ ಕ್ಲಾರಿಟಿ ಕೊಡಿ.
clarity ಕೊಡಿ.
ಹೌದೌದು.
ನೀವು ಶಿವಕುಮಾರ್ ಅವ್ರನ್ನ ತುಂಬಾ ರೇಗಿಸ್ಬೇಡಿ ಪ್ಲೀಸ್.
ಶಿವಕುಮಾರ್ನ ರೇಗಿಸ್ತಾ ಹೋದ್ರೆ ವ್ಲಾಗೇ
ಶಿವ್
ವ್ಲಾಗೇ ಚೆನ್ನಾಗಿ,
ಚೆನ್ನಾಗಿರಲ್ಲ,
ಅಲ್ಲ, ರಾಕ್ ಚೆನ್ನಾಗಿಲ್ಲ ನಮ್ಗೆ, ಅಲ್ಲ ನಮ್ಗೆ ತಿಂದನ ಅರ್ಗಲ್ಲ ಗೈಸ್.
it is not vlog.
ಅದಕ್ಕೆ
ಶಿವಕುಮಾರ್ನ
ಖಾಲಿ ಖಾಲಿ ಪಲಾವ್ ಆಗ್ಬಿಡುತ್ತೆ ಇಲ್ಲ ಅಂತಂದ್ರೆ ವ್ಲಾಗ್ ಎಲ್ಲ.
ಶಿವಕುಮಾರ್ನ ರೇಗ್ಸಿಲ್ಲ ಅಂದ್ರೆ ನೆಕ್ಸ್ಟ್ ನೀವು ವ್ಲಾಗ್ ನೋಡಲ್ಲ ಗೈಸ್, ಫನ್ ಇರಲ್ಲ. ಅಂಡ್ ನೀವು ಪಟ್ಟದಕಲ್ಲುನಲ್ಲಿ ಬೇಜಾರಾಗಿದ್ರಲ್ಲ, ದೇವಸ್ಥಾನದಲ್ಲಿ ಪೂಜೆ ಯಾಕೆ ಮಾಡಲ್ಲ ಅಂತ, ಆ ಲಿಂಗ ಎಲ್ಲ ಒಡೆದು ಹೋಗಿರೋದ್ರಿಂದ ಜೋಡ್ಸಿರೋದು, ಸೊ ಅಂತದಕ್ಕೆ ಪೂಜೆ ಮಾಡಲ್ಲ. ನೆಕ್ಸ್ಟ್ ಟೈಮ್ ಗೈಡ್ ಜೊತೆ ಹೋಗಿ ಇಂಥ ಪ್ಲೇಸಸ್ಗೆ.
ಸಿ, ಇದು ಇದು ಒಂದ್ ನಂಬರ್ ಒನ್ ವ್ಲಾಗ್ ಅಂದ್ರೆ ಅವ್ರು ಅಬ್ಸರ್ವ್ ಮಾಡೋದು ನಮ್ ವ್ಲಾಗ್ ನಂಬರ್ ಒನ್.
ಹ್ಮ್ ಆ ಆಮೇಲೆ ಆಲ್ಸೋ ನಿಮ್ನ ನೋಡಿದ್ರೆ ಗಾಳಿಪಟನಲ್ಲಿ ಗಣೇಶ್ ನೋಡ್ದಂಗ ಆಗುತ್ತೆ.
ನೆಕ್ಸ್ಟ್
ನೀವು ಗಣೇಶ್ ತರ
ನಾನು ಓ ಗಣೇಶ್ ಹೀರೋ ಅನ್ಕೊಬಿಟ್ಟೆ, ಬಟ್ ಏನಕ್ಕೆ ಕೇಳೋರೆ ಅಂದ್ರೆ
ನೀವು ಗಣೇಶ್ ತರ ಯಾವಾಗ್ಲೂ ಹೊಟ್ಟೆ ಹಸಿವು ಅಂತಿರ್ತೀರ.
ನಿಜ ಗೈಸ್, ನನಗೆ
ಪರ್ಫೆಕ್ಟ್ ಅವ್ರು ಯಾವ ವಿಡಿಯೋದಲ್ಲಿ ಹೊಟ್ಟೆ ಹಸಿದಿದೆ ಅಂತ ಇದ್ದೇ ಇರುತ್ತೆ comment.
Perfect ending.
Every three or four ಅವರ್ಸ್ಗೆ ನಾನೇನು ತಿನ್ನಿಲ್ಲ ಅಂದ್ರೆ ನನ್ನ ಸೋಲು, ನನ್ನ ದೇಹ ಬಿಟ್ಟು ಆಚೆಗೆ ಹೋಯ್ತಾ ಇರ್ತೀನಿ.
ಪರ್ಫೆಕ್ಟ್ ಎಂಡಿಂಗ್.
ಸೊ ಅದಕ್ಕೆ ಹಂಗೆ ಆಡ್ತೀನಿ.
ಆಂಟಿ ಅಲ್ಲ, ಆಗಾಗ ಏನಾರ ಏನಾರು ತಿಂತೀರಪ್ಪ, ಆರೋಗ್ಯಕ್ಕೆ
ಸೋಲು ಆತ್ಮ ಅನ್ಬಿಡಪ್ಪ ಅವಾಗ.
ಹ್ಞೂ, ಡಾಕ್ಟ್ರ್ ಡಾಕ್ಟರ್ ಹೇಳಿದಾರೆ ಆಂಟಿ, ತಿನ್ನಿಲ್ಲ ಅಂದ್ರೆ
ಒಳ್ಳೇದು ಅಂತ ಡಾಕ್ಟರ್ ಹೇಳಿದಾರೆ.
ಲೇಟಾಗಿ ಸಾಯ್ಬೋದಂತೆ,
ಅವಾಗ ಹೋಗಿ ಏನಾದ್ರು ತಿಂತಾರಪ್ಪ ಅಂತ. ಸೊ ಅದಕ್ಕೆ ನಮಗೂ ಹೇಳೋದು ನಮ್ಮ ಡಾಕ್ಟ್ರು, ಫಾಲೋ ಮಾಡ್ತಾ ಇದೀವಿ.
ಸೊ ನೆಕ್ಸ್ಟ್ ಉದಯ್ ಅವ್ರ ಬಗ್ಗೆ.
ನೆಕ್ಸ್ಟ್ ಬಂದು
ಉದಯ್ ಅವರೇ, ಅಮೂಲ್ಯ ಅವರಿಗೆ ಏನಕ್ಕೆ ರೇಗ್ಸೋದು? ಆ
ಅಮೂಲ್ಯ ಅಂದ್ರೆ ನಮ್ಮ ಫ್ರೆಂಡು
ಅಮೂಲ್ಯ ಸಾರಿ ಕಣಮ್ಮ.
ಸಣ್ಣ
ಯಾಕೆ ರೇಗಿಸ್ತೀಯ ಹಂಗೆ?
ಯಾವಾಗ ರೇಗ್ಸಿದ್ದೆ ಯಾವಾಗ ರೇಗ್ಸಿದ್ದೆ?
ಅಲ್ಲ, ಹೊಸಿ ರೇಗಿಸ್ತೀಯ ನಾವು ಹುಡುಗಿಗೆ?
ಏನ್ ರೇಗ್ಸಿದೆ
ಲೋ, ಇವ್ರಿಗೆ ಟಿವಿ ತಗೊಳಕ್ ಹೋಗಿದ್ವಲ್ಲ, ಆ ವಿಡಿಯೋದಲ್ಲಿ ಹೊಸಿ ರೇಗ್ಸಿಲ್ಲ.
ಅವಾಗ? ಅವಳು ಅವಾಗ ಎಷ್ಟ್ ಹೆಂಗ್ ಹೊಡೆದ್ಲು ಗೊತ್ತಾ ನಂಗೆ ರಫ್ ಅಂತ.
ಅವಾಗ ಒಂದ್ಸತಿ, ಆಮೇಲೆ ಅಮೂಲ್ಯನ್ ಮದ್ವೆಲಂತೆ.
ಅಮೂಲ್ಯನ್ ಮದ್ವೆಲೂ ಏನೇನೋ ಅಂದಿದ್ಯ ಅವಾಗ.
ಇನ್ನೊಬ್ರು ಅಮೂಲ್ಯ ಮದ್ವೆನಲ್ಲಿ ಆ ಇವ್ರನ್ನ ಸ್ನಾನನೇ ಮಾಡಲ್ಲ ಅಂತ ರೇಗ್ಸಿದ್ರೆ ಪಾಪ
ನೋಡಿ, ಇದು ಇದು ಬ್ಲಾಗ್ ನಂಬರ್ ಟೂ ಅವ್ರು ಅಬ್ಸರ್ವ್ ಮಾಡಿರೋದು.
Vlog number three, first one second one three, vlog number
Three three
ಹಾ,
three.
ಆ ಪಾಪ ಅವ್ರು ಎಷ್ಟು ಬೇಜಾರಾದ್ರು ಗೊತ್ತಾ ಇನ್ಸ್ಟೆಂಟ್ ಆಗಿ.
ಬೇಜಾರಾಗಿರಲ್ಲ ನಾವ್ ನಾವ್ ಆತರ.
ನಾವು ಮನ್ಸಿಂದ ಬೇಜಾರಿಲ್ಲ, ಬೇಜಾರಾಗಿರಲ್ಲ.
ಇವ್ನ್ ಬೇಜಾರಾಯ್ತನ? ಹಂಗೆಲ್ಲ ಬೇಜಾರಾಗಲ್ಲ, ನಾವು ಬೇಜಾರಾಗಿರಲ್ಲ, don't worry.
ಅಲ್ಲ, ನಾವ್ ಅಷ್ಟು ಕ್ಲೋಸ್ ಆದ್ಮೇಲೆನೆ ಆತರ ಕಮೆಂಟ್ ಮಾಡಕ್ ಸಾಧ್ಯ ಇಲ್ಲ ಅಂತಂದ್ರೆ ಎಲ್ಲಾರ್ಗು ಮಾಡಕ್ ಆಗಲ್ಲ ಅದನ್ನ.
ಅಲ್ಲ ವಿ ವಿ ಅಲ್ಲ ನಾವು ಅದನ್ನ ಅಶ್ಯೂರ್ ಮಾಡ್ತೀವಿ, ಅವ್ರು ಬೇಜಾರಾಗಿರ್ಬೇಕು, ತಲೆ ಕೆಡ್ಸ್ಕೊಳ್ಳಿ.
ಮನ್ಸಿಗ್ ಬೇಜಾರಾಗೋ ತರ ಹೇಳಲ್ಲ, ಅಲ್ಲಿ ಫನ್ನಲ್ಲೇ ಮುಗ್ದೋಗುತ್ತೆ. ಆನ್ ಕ್ಯಾಮ್ರಾ ಹತ್ತು ತೋರ್ಸಿರ್ತೀವಿ, ಆಫ್ ಕ್ಯಾಮ್ರಾ ಬೇರೆ ಎಲ್ಲ ಆಗಿರುತ್ತೆ.
ಆಫ್ ಕ್ಯಾಮ್ರಾ ಉಲ್ಟಾನೂ ಆಗಿರುತ್ತೆ.
ಶಿವಕುಮಾರ್ ನಮ್ಗೆ ಎಷ್ಟು ಹೇಳ್ತಾರೆ ಗೊತ್ತಾ?
ಆಫ್ ಕ್ಯಾಮ್ರಾ ನಿಜ ಹೇಳ್ಬೇಕು ಅಂದ್ರೆ ಹೆಂಗ್ ಹೊಡೆದ್ಲು ಗೊತ್ತಾವತ್ ನನ್ಗೆ, ನೀವು ನೋಡಿಲ್ಲ.
ಅದ
ಮಾರಣಾಂತಿಕ ಅಲ್ಲಿ.
ಮಾರಣ ಅಂತ ಅಲ್ಲೇ ನಡೆದೋಯ್ತು ನನ್ ಮೇಲೆ.
ಅದನ್ ಅದನ್ನ ಹಾಕಿದಿದ್ರೆ ನೀವು ಉದಯ್ ಬದ್ಲು ಅಮೂಲ್ಯನ್ ಕಮೆಂಟ್ ಹಾಕಿರ್ತಿದ್ರಿ.
ಅಮೂಲ್ಯಕ್ಕೆ ಬರ್ತದೆ. ನೆಕ್ಸ್ಟ್ ಅಲ್ಲೇ ಅಲ್ಲೇ ನೀವು ಬ್ಲಾಗ್ ನೋಡಕ್ಕೆ
ನೆಕ್ಸ್ಟ್ ಹ್ಮ್ ಗೊತ್ತ. ಅಂಡ್ ನೀವ್ ಇದ್ರೆ ವ್ಲಾಗ್ ನೋಡಕ್ಕೆ ತುಂಬಾ ಮಜಾ ಇರುತ್ತೆ. ಹೇಳ್ತಾನೆ ಇರ್ತೀವಿ ನೋಡಿ, ಈಗ ಚನ್ನಪಟ್ಟಣಕ್ಕೆ ಆಗ್ಲೇ ಓಡೋಗ್ತೀವಿ ಅಂತ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡ್ ರೆಡಿ ಇದಾರೆ.
Thank you, thank you so much. ನಮ್ಗೆ ಕೆಲ್ಸ ಇರುತ್ತೆ, ಹೋಗ್ಬಾರ್ದ ನಾವು ಹೇಳಿ.
ನಾವ್ ಬೆಳಗ್ಗೆ ಹೋಗಿ ಅಂತ ಹೇಳ್ತಾ ಇದೀವಿ.
ಅಷ್ಟೇ, ಬೆಳಿಗ್ಗೆ ಹೋಗಿ ಇಲ್ಲಿ ಇಲ್ಲೇ ಇದ್ಕೊಂಡು ಅಂತ ಹೇಳ್ಬಿಡೆ, ಬೆಳಿಗ್ಗೆ ಹೋಗಿ ಅಂತ ಹೇಳ್ತಾ ಇದೀವಿ ನೋಡೋಣ.
ಚನ್ನರಾಯಪಟ್ಟಣ ಇಂದ ಮೈಸೂರಿಗೆ ಶಿಫ್ಟ್ ಆಗ್ಬಿಡಿ, ಚೆನ್ನಾಗಿರುತ್ತೆ.
ಇದನ್ನೇ ನಾವು ಎಲ್ಲ ಹೇಳ್ತಿರೋದು.
ನಾವು ಹೇಳ್ತಾ ಇದೀವಿ ಚನ್ನರಾಯಪಟ್ಟಣದಲ್ಲಿ
ನಮ್ಗೆ ಚನ್ನರಾಯಪಟ್ಟಣದಲ್ಲಿ ಕೆಲ್ಸ ಇದೆ, ನಮ್ಮ ಊರು ಚನ್ನರಾಯಪಟ್ಟಣ, ನಾವ್ ಅಲ್ಲಿಂದಾನೇ
ಅದೇ
ಅಲ್ಲ, ಚನ್ನರಾಯಪಟ್ಟಣದಲ್ಲಿ ಇದ್ಕೊಂಡ್ ಫುಲ್ ಫುಲ್ ಹಳ್ಳಿ ಹುಡುಗ ಲೋಕಲ್ ಆಗ್ತಾವ್ರೆ ಬರ್ತಾ ಬರ್ತಾ.
ಬರ್ತೀವಿ. ಮೈಸೂರಿಗೆ ಶಿಫ್ಟ್ ಆಗ್ಬಿಟ್ರೆ ಏನ್ ಫನ್ ಇರುತ್ತೆ? Full local.
ಮೈಸೂರಲ್ಲಿ ಇದ್ದಾಗ ಹೆಂಗ್ ಸ್ಟ್ಯಾಂಡರ್ಡ್ ಆಗಿದ್ರು ಹಂಗ ಇರ್ತಾ ಇಲ್ಲ ಅಲ್ಲಿ ಹೋಗ್ಬಿಟ್ಟು.
ಹೆಂಗೆ ಅಂದ್ರೆ ದುನಿಯಾ ವಿಜಯ್ ಫಿಲಮ್ ಒಬ್ಬ ಸೈಡ್ ಕ್ಯಾರೆಕ್ಟರ್ ಆಯ್ತು ಅವನೇ.
ಅಂಡ್ ನೀವ್ ಯಾಕೆ ಯಾವಾಗ್ಲೂ ಕನ್ಫ್ಯೂಸ್ ಆಗಿರೋರ್ ತರ ಇರ್ತೀರಾ? ತುಂಬಾ ತುಂಬಾ ಯೋಚನೆ ಏನಾದ್ರೂ ಮಾಡ್ತಿರ್ತೀರಾ?
ಅದ್ ನೀವ್ ಹೇಳ್ಬೇಕು, ನನ್ನೇ ಕೇಳ್ತೀರ?
ಕನ್ಫ್ಯೂಸ್ ಎಲ್ಲ ಆಗೋದಲ್ಲ, ಸುಮ್ನೆ ನಾಟಕ ಆಡೋದವು.
ಕನ್ಫ್ಯೂಸ್ ಅದು ಝೋನ್ ಡೌಟ್
ಝೋನ್ ಔಟ್, ನಾನು ತುಂಬಾ ಝೋನ್ ಔಟ್ ಆಯ್ತೀನಿ, ಏನೋ ಯೋಚನೆ ಮಾಡ್ತಾ ಇದ್ದೀನಿ.
ಯಾವ ಹುಡ್ಗಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರ ಗೊತ್ತಿಲ್ಲ ಗೈಸ್.
ಯೋಚನೆ ಮಾಡ್ತಿರ್ತಾರೋ ಗೊತ್ತಿಲ್ಲ, ಅವ್ರಿಗೆ ಏನ್ ರಿಪ್ಲೈ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ.
ಏನ್ ಕಮ್ಮಿನ ಪಾಪ ಮಗ ಅವನ್ಗೆ?
ಸುಳ್ಳು, ಇದು ಸುಳ್ಳು ವಾಕ್ಯ, ಸುಳ್ಳು ವಾಕ್ಯ ಕೊಡ್ತಾರೆ ನನ್ ಮೇಲೆ.
ನೆಕ್ಸ್ಟ್ ನಮ್ಮ ಶಿವಕುಮಾರ್ ಅವ್ರ ಬಗ್ಗೆ.
ಶಿವಕುಮಾರ್ ಅವ್ರ ಬಗ್ಗೆ.
ಓ
ಶಿವಕುಮಾರ್ ಅವರೇ, ಪ್ಲೀಸ್ ನಿಮ್ ಹತ್ರ ಇರೋ ಪಾಯಿಂಟ್ ಫಾರ್ಮ್ ನಿಮ್ ಹತ್ರ
ಅಯ್ಯೋ ಅಯ್ಯೋ ಅಯ್ಯೋ,
ಬ್ಲಾಗ್ ನಂಬರ್ ಫೋರ್ ಅಬ್ಸರ್ವ್ ಮಾಡಿರೋದ್ರಲ್ಲಿ
ನಿಮ್ ಹತ್ರ ಇರೋ ಏ ಒಂದ್ ನಿಮಿಷ ಹೇಳ್ತೀನಿ, ಅವ್ರಿಗೆ ಗೊತ್ತಾಗಿಲ್ಲ ಇರಿ.
ನಿಮ್ಮ ಆಸೆ ಅಂತಾನೆ ಆ ಶೂ ಆಗ್ಲೇ ಕಿತ್ತೋಗಿದೆ.
ನಿಮ್ ಹತ್ರ ಇರೋ ಪಾಯಿಂಟ್ ಫಾರ್ಮಲ್ ಶೂಸ್ ಕೊಟ್ಬಿಡಿ ಯಾರಿಗಾದ್ರೂ.
ಪ್ಲೀಸ್.
ಅವ್ರ ಆಸೆ ಅಂತಾನೆ ನನ್ ಏನೋ ಶೂ ಆಗ್ಲೇ ಕಿತ್ತೋಗಿದೆ, ಅದಾಗ್ಲೇ ಅವತ್ತೇ ಕಿತ್ತೋಯ್ತು, ಇನ್ಯಾವತ್ತೂ ಹಾಕಲ್ಲ ಅದನ್ನ.
ಪಾಪ ದೇವರು
Thanks for ಕಣ್ಣಕಿತ್ತೆ.
ಹ್ಮ್
ಓಕೆ, ಅಂಡ್ ನೀವ್ ಯಾಕೆ ಇದು ವ್ಲಾಗ್ ನಂಬರ್ ಫೈವ್ ಫೋರ್ ಗೊತ್ತಿಲ್ಲ ಅಬ್ಸರ್ವ್
ಹಾ
ಫೈವ್
ಮಾಡಿರೋದು.
ಫೈವ್ ಫೈವ್
ಫೈವ್ ಫೈವ್
ಏ ಆಮೇಲೆ ಇನ್ನೊಂದು, ಆ ಶೂ ಕಿತ್ತಿರೋಕ್ ನೀವೇ ಕಾರಣ ಆಗಿದ್ರಿಂದ ನೀವೇ ನಂಗೆ ಶೂ ತಗೊಡ್ಬೇಕು, ಕಳ್ಸ್ಕೊಡಿ ಎಲ್ಲಿದ್ರು.
ಎಲ್ಲೂ ಬಿಡಲ್ವಲ್ಲ ಜನನ.
ಹಾ
ಅಂಡ್ ಗೈಸ್, ಕಮೆಂಟ್
ಇನ್ನು ವಸೂಲಿ ಇನ್ನು ವಸೂಲಿ ಬಾಬು ಅಂತ ಹೆಸರು.
ಏ ವಸೂಲಿ ಅಂತಲ್ಲ,
ಹಾಕಿರೋದು ಎಲ್ಲಿಯವರು?
ಆಸ್ಟ್ರೇಲಿಯಾ ಮೆಲ್ಬೋರ್ನ್ ಅಂತ ಲಾಸ್ಟ್ ಅಲ್ಲಿ ಹಾಕಿದ್ರು.
ಈ ಕಮೆಂಟ್ ಹಾಕಿರೋರು ಆಸ್ಟ್ರೇಲಿಯಾ ಅಲ್ಲಿಂದ ಟೆಕ್ಸ್ಟ್ ಮಾಡ್ತಾ
ಮೆಲ್ಬೋರ್ನ್.
ಕಮೆಂಟ್ ಹಾಕಿದ್ರು.
ಇರೋದು.
ಅಯ್ಯೋ
ನೆಕ್ಸ್ಟ್ ನೆಕ್ಸ್ಟ್ ಇಂಟ್ರೆಸ್ಟಿಂಗ್. ಅಂಡ್ ನೀವ್ ಯಾಕೆ ಏಥರ್ ಶೋರೂಮ್ ಡೆಲಿವರಿ ಹುಡುಗಿ ಜೊತೆ ಅಷ್ಟೊಂದ್ ಫ್ಲರ್ಟ್ ಮಾಡ್ತಿದ್ರಿ?
ಯಾರು?
ಯಾಕಪ್ಪ ಶಿವ, ನಾನು
ನಾ
ನಾನು?
ಹೇಳ್ತೀನಿ ಬೇಡ ಕಣೋ ಬೇಡ.
ಏ ನಿಜ ಇಲ್ಲ.
ನಾನು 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 ಶೌರ್ಯ ಈ ಮ್ಯಾಟರ್ ನಾ ಕ್ಲಿಯರ್ ಆಗಿ ಅವತ್ತೇ ಮಾತಾಡಿದೀವಿ. ಏನಕ್ಕೆ ಹಿಂಗ್ ಆಡ್ತಾನೆ ಶಿವಕುಮಾರ್ ಅಂತ.
ಇದನ್ನ ನಾನು ಕ್ಲಾರಿಫೈ ಕೊಡ್ತೀನಿ ಒಂದ್ ನಿಮಿಷ. ಏನಕ್ಕೆ ಅಂದ್ರೆ ಅಲ್ಲಿ ನಾವೇ ಎಲ್ಲ ಮಾತಾಡ್ತಿದ್ವಿ, ಆ ಹುಡುಗಿ ಪಕ್ಕದಲ್ಲಿ ನಿಂತಿದ್ಲು, ಅವಳು ಏನಾರು ಮಾತಾಡ್ಸೋಣ, ವಿಡಿಯೋದಲ್ಲಿ ಏನಾರು
ಮನ್ಸು ಕರ್ಗೋಗ್ಬಿಡ್ತೀನಿ.
ಒಬ್ಳೆ ನಿಂತಿದ್ಲು ಅಲ್ಲ, ಒಬ್ಳೆ
ಮಾತಾಡ್ಲಿ
ಒಬ್ಳೇ
ಏ ಯಾಕೆ ಬಿಟ್ಟು ಒಬ್ಳೆ ನಿಂತಿದ್ಯಾ?
ಪುಟ್ಟಿ ಅಂತೆಲ್ಲ ಅಂದಿಲ್ಲ ಮಗ, ಸುಮ್ನೆ
ಅವಳು ಒಬ್ಬಳೆ ಅಲ್ಲ, ಅವಳು ಒಬ್ಬಳೆ ನಿಂತಲ್ಲ, ಇವಳು ಒಂದೇ ಗಾಡಿಯಲ್ಲಿ ಹೋಗಿಬಿಡುತ್ತೆ, ಇವ್ರಿಗೆ ಲವ್ ಆಗ್ಬಿಡ್ದಂತೆ.
ಏನೇನೋ ಮಾತಾಡ್ತಿಲ್ಲ. ಝೋನ್ ಡೌನ್ ನೀನು, ಝೋನ್ ಔಟ್.
ಏಯ್, ಆ ಹುಡುಗಿನೂ ನಮ್ ವಿಡಿಯೋಸ್ ನೋಡ್ತಾರೆ, ಇದೆಲ್ಲ ಬೇಡ.
ಅದೆಲ್ಲ ಶಿವಕುಮಾರ್
ನೀವು ಸಖತ್
ನೀವು ಸಖತ್
ಅವ್ನು ಹೇಳಿ ನೀನು ಅದು ಅದಕ್ಕೆ
ಅಷ್ಟೇ ಅಷ್ಟೇ
ಅಷ್ಟೇ. ಅದೇ ನಾನು ಫ್ಲರ್ಟ್ ಮಾಡ್ತಿರ್ಲಿಲ್ಲ, ಮಾತಾಡ್ಸ್ಬೇಕು ಅಂತ ಮಾತಾಡ್ತಿದ್ದೆ ಅಷ್ಟೇ, ಸುಮ್ನೆ.
ಅವ್ರ ಹಂಗೆ ಗೈಸ್ ಮಾತಾಡೋದು.
ಬಹಳ ದೊಡ್ಡ ಮನ್ಸು.
ಹಂಗೆ ಹಂಗೆ ತುಂಬಾ
ಹಾ,
ಮನಸ್ಸು.
ಫ್ಲರ್ಟಿ ಮ್ಯಾನ್
ಏಯ್ no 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 no.
ನೀವು ಸಖತ್ ಸಪೋರ್ಟಿವ್, ಎಲ್ರು ತಮಾಷೆ ಮಾಡಿದ್ರು ಅಷ್ಟು ನಗ್ತಿರಲ್ಲ ಹೆಂಗೆ?
ಹೆಂಗೆ ಮಗ?
ಹೇಳ್ಬಿಡ.
ಹೆಂಗೆ ಅಂದ್ರೆ ಎಲ್ಲ ನಮ್ಮವರೇ ಅಲ್ವಾ, ವಿಡಿಯೋ ಇಲ್ದೇದಾಗ ಹೇಳದ್ನಲ್ಲ ಅದು ಉಲ್ಟಾ ಆಗಿರುತ್ತೆ, ಅದಕ್ಕೆ ವಿಡಿಯೋದಲ್ಲಿ ಸುಮ್ನಿರ್ತೀವಿ.
ಎಂ ಟಿ
ಸುಬ್ಬಲಕ್ಷ್ಮಿಗೆ ಬರಿವೋಳು ಬರಿವೋಳು
ಹಿಂಗೆ ಹಾಳು ಮಾಡ್ರಪ್ಪ.
ಅಂಡ್ ಗೈಸ್, ನಿಮ್ಗೆ ನಾವು ಟೆನ್ ಪರ್ಸೆಂಟ್ ಅಷ್ಟೇ ತೋರ್ಸೋದು ರೇಗ್ಸಿರೋದ್ನೆಲ್ಲ, ಇನ್ ನೈಂಟಿ ಪರ್ಸೆಂಟ್ ನ ಕಟ್ ಮಾಡಿಸ್ತಾರೆ ಯೂಟ್ಯೂಬ್ ವಿಡಿಯೋದಲ್ಲಿ.
ಆಮೇಲೆ ಆಮೇಲೆ ಇನ್ನೊಂದು ಜೆನ್ಯೂನ್ ಅದು ಏನು ಅಂದ್ರೆ, ನಾವು ಮಾತಾಡೋದು ಇವಳಿಗೆ ಅರ್ಥ ಆಗಲ್ಲ, ನಿಮಗ್ ತೋರ್ಸಿ ಏನೂ ಅರ್ಥ ಆಗಲ್ಲ.
ಅರ್ಥ ಆಗಲ್ಲ, ನಮ್ಮ ಪಾಡಿಗೆ ನಾವು ಏನೋ ಬಯಸ್ತಾ ಇರ್ತೀವಿ.
ನಾವ್ ಏನ್ ಮಾತಾಡ್ತೀವಿ ನಮ್ಗೆ ಗೊತ್ತಾಗಲ್ಲ, ಹಂಗ್ ಮಾತಾಡ್ತೀವಿ.
ಏನು ಏನೋ ಹೇಳಕ್ ಬಂದೆ, ಒಂದು ಗಂಡನಿಗೆ ಹೆಂಡತಿ ಏನೋ ಇತ್ತಲ್ಲ ಅದು ವಿಡಿಯೋ.
ನೆಕ್ಸ್ಟ್ ಹೋಗ್ಬೇಕು. ಬಾಳು ಕೊಟ್ಟ ತಂದೆಗೆ ಒಬ್ಬ
ಹ್ಞೂ ರಂಗಣ್ಣ ರಘುದು
ಬಾಳು ಕೊಟ್ಟ ತಂಗಿ, ಬಾಳು ಕೊಟ್ಟ ತಂದೆಗೆ ಒಬ್ರು ಮಗಳಿದ್ದಾರೆ.
ಒಬ್ರು ಮಗಳಿದ್ರು, ಅವಳನ್ನು ನನ್ನ ತಂದೆ ಮದುವೆ ಆದ್ರು.
ಬಾಳಕುಟ ಹೆಂಡತಿಗೆ ಒಬ್ಬಳು ಮಗಳಿದ್ದಳು. ಆ ನನ್ನ ತಂದೆ ಮದುವೆಯಾದನು.
ಅವನು ನನ್ನ ತಂದೆ ಮದುವೆ
ಅಲ್ಲ ಅಲ್ಲ ಇನ್ನೊಂದು ಆ ಮಂಕ್ ಬಿಡ್ತದೆ, ನೀನು ರೀಚಾರ್ಜ್ ಮಾಡ್ಸಿಲ್ಲ ಅಂತ ಗೊತ್ತಾಗಿ.
ಇದನ್ನ ನಿನ್ನೆಯಿಂದ ಒಂದ್ ಹತ್ತು ಸತಿ ಹೇಳಿದ್ರೆ ನಂಗೆ ಏನಂತ ಇನ್ನೂ ಗೊತ್ತಾಗಿಲ್ಲ. next.
So that's the point.
ಏ ತೋರ್ಸ್ಬಿಡ ಕಣೆ ಇಬ್ರು ತೋರ್ಸ್ಬಿಡ.
ಅಂಡ್ ಪ್ಲೀಸ್ ಅಳಸಿನ ಮೇಳ ಅಳಸಿನ ಮೇಳ ಮೇಳ ದಿನದ ತರ ಮಾತಾಡದೆ ಇರ್ಬೇಡಿ.
ಲಾಗ್ ನಂಬರ್
ಸಿಕ್ಸ್
ನೀವು ಮಾತಾಡಿದ್ರೇನೆ ಸಾಗಾ ಸ್ಟೋರೀಸ್ಗೆ ಶೋಭೆ.
ಶೋಭೆ ಶೋಭೆ
ಮಾತಾಡದೆ ಇರ್ಬೇಡಿ
ಅದ್ ಆಕ್ಚುಲಿ ಮಾತಾಡದೆ ಮಾತಾಡದೆ ಇರಬಾರ್ದು ಅಂತಲ್ಲ, ಒಂದ್ ಟಾಸ್ಕ್ ಇರ್ಲಿ, ಅವನು ಶೌರ್ಯ ಕನ್ನಡದಲ್ಲಿ ಮಾತಾಡ್ಲಿ, ನಾನ್ ಮಾತಾಡದೆ ಇರೋ ತರ ಟಾಸ್ಕ್ ಇರ್ಲಿ, ಹಂಗೆ ಎಂಟರ್ಟೈನ್ ಮಾಡೋಣ ಅಂತ ಮಾಡ್ಕೊಂಡಿದ್ದಷ್ಟೇ,
ಕಣಪ್ಪ.
ಒಂದು ಟ್ರೈ ಮಾಡಿದ್ದಷ್ಟೇ.
ಮಾತಾಡಬಾರ್ದು ಅಂತ ಏನಿರ್ಲಿಲ್ಲ.
And next coming to Shaurya. ನಮ್ಮಮ್ಮದು K R Nagar and non ಆಸ್ಟ್ರೇಲಿಯಾದಲ್ಲಿದ್ದೀನಿ. And ನಿಮ್ ಮಶ್ರೂಮ್ ಮಸಾಲೆ ವಿಡಿಯೋ ಇಂದ ನಿಮ್ ಬ್ಲಾಗ್ ನೋಡಕ್ ಶುರು ಮಾಡಿದ್ದು, ಸಖತ್ ಫನ್ ಇತ್ತು.
Vlog number seven.
ನಾವೆಲ್ಲ ಗೊತ್ತಾಗ ಕಾರಣ ಶೌರ್ಯ ಹಂಗಾರ್ ನಿಮ್ಗೆ
Nice.
Mushroom masala ಅವರೇ ಮಾಡಿದ್ದು. ಆ, ಸ್ವಲ್ಪ ಸ್ವಲ್ಪ ವ್ಲಾಗ್ಸ್ ನೋಡಿದ್ಮೇಲೆ ನಾನ್ ಮಶ್ರೂಮ್ ಮಸಾಲೆ ವಿಡಿಯೋನ ನಮ್ಮ ಅಮ್ಮಂಗ್ ಕಳಿಸ್ದೆ, ಎಷ್ಟ್ ಮಜಾ ಮಾಡ್ತಾರೆ ಅಂತ ತೋರ್ಸೋದಕ್ಕೆ. ನಾವು ಲಿಂಗಾಯತ್ರು, ನಮ್ಮಮ್ಮ ನಮ್ಮ ಅಪ್ಪಂಗೆ ಹೇಳಿದ್ರೆ ಓವರ್ ಥಿಂಕ್ ಮಾಡ್ಕೊಂಡು ದಟ್ ನಾನ್ ಶೌರ್ಯ ಅವ್ರನ್ನ ತೋರ್ಸೋದಕ್ಕೆ ಆ ವಿಡಿಯೋ ಶೇರ್ ಮಾಡ್ದೆ ಅಂತ ಅವ್ರು ಮಾಡ್ ಓವರ್ ಥಿಂಕ್ ಮಾಡ್ಕೊಂಡಂತೆ ಲೈಕ್ ಅವ್ರ ಮನೇಲಿ.
Oh she is like ನಮ್ಮ ಏಜು.
ಹಾ, ಈ ಕಮೆಂಟ್ ಓದಿ ಈ ಕಮೆಂಟ್ ಓದಿ ಪ್ಲೀಸ್ ಶೌರ್ಯ ಅವರೇ
ಈಗ ಅರ್ಥ ಆಯ್ತು ನನಗೆ.
ಹಂಗಿರ್ಬೋದು ಅಂತ.
ಆಕಾಶಕ್ಕೆ ಹೋಗ್ಬೇಡಿ.
ಏಯ್ ಹೋಗ್ಬೇಡ ಕಣೋ, ಇಲ್ಲೇ ಇರೋ.
ಶೌರ್ಯ ಅವರೇ ಆಕಾಶಕ್ಕೆ
ಏಯ್
ನಿಮ್ ಕಡೆ ಡೈರೆಕ್ಟ್ ಮಾಡಿ ಹೇಳಿದ್ರೆ
ಹೋಗ್ಬೇಡಿ.
ಅಲ್ಲೇ ಹ್ಮ್.
ಇದು ಒಂದೇ ವಾಕ್ಯ, ಕಮೆಂಟ್ ಓದಿ.
ಆಕಾಶಕ್ಕೆ ಹೋಗ್ಬೇಡಿ,
ಹೋಗ್ಬೇಡ.
ಆಯ್ತು, ಹೋಗಲ್ಲ.
ಹೋಗಲ್ಲ, ಇಲ್ಲೇ ಇರ್ತಾನೆ.
ಅಂಡ್ ಕೀಪ್ ಹ್ಯಾವಿಂಗ್ ಫನ್ ಹಿಂಗೆ. ಶಿವಕುಮಾರ್ ಅವರೇ ಪ್ಲೀಸ್ ಎಲ್ಲರಿಗೂ ದೃಷ್ಟಿ ತೆಗೀರಿ.
ಎದಳಿ ಎದಳಿ ಶಿವಮೊಗ್ಗರೇ.
ಏಯ್ ಒಂದ್ ನಿಮಿಷ, ಕರೆಕ್ಟ್ ಹೇಳು,
ಅಂಡ್
ಅಯ್ಯೋ,
ಕರೆಕ್ಟ್ ಹೇಳು, ಕರೆಕ್ಟ್ ಹೇಳು.
<laughs> ಶಿವಕುಮಾರ್ ಅವರೇ ಪ್ಲೀಸ್ ಎಲ್ಲರಿಗೂ ದೃಷ್ಟಿ ತೆಗೀರಿ ಅಂಡ್ ನೀವು ತೆಗಿಸ್ಕೊಳ್ಳಿ.
ಎಲ್ಲರೂ ತೆಗಿಬೇಕು.
ಹ್ಮ್
ಈಗ ದೃಷ್ಟಿ ತೆಗಿಬೇಕಲ್ಲ ಎಲ್ಲರಿಗೂ.
ಹೊಡೆಗಿಡ್ಯಾಕ
ಏ, ಬೇಡ. ಏನ್ ಬರ್ಲಿಗಿರ್ಲಿಲ್ಲ ಮಗ.
ಅಲ್ಲೇ ಐತೆ, ಅಲ್ಲೇ ಐತೆ.
ಅಲ್ಲಿ ಅಲ್ಲಿ ಎತ್ತರ ಐತೆ.
ಬರ್ಲು ಬರ್ಲು.
ತಗೋತಾನೆ. ಈಗ ಎಷ್ಟು ಆಕ್ಟಿಂಗ್ ಮಾಡ್ತೀನಿ? Full over acting.
ಪುಟ್ಟನ್ಸದಲ್ಲಿ
ಮಾಡುವ
ಅಯ್ಯೋ ಮಾಡ್ತಾರಲ್ಲ ಉಮಾಶ್ರೀ, ಉಮಾಶ್ರೀ ನೆಕ್ಸ್ಟ್ ಲೆವೆಲ್ ಆಕ್ಟಿಂಗ್ ಮಾಡ್ತಾನೆ ಈಗ.
ಯಾರೋ ಉಮಾಶ್ರೀಗಿಂತ ನೆಕ್ಸ್ಟ್ ಲೆವೆಲ್ acting.
ಏಯ್ ಕರೆಕ್ಟಾಗಿ ತೆಗಿಬೇಕು.
ಹ್ಮ್
ನಂಗ್ ಬಂದಾಗ ಮಾಡ್ತೀನಿ ಅಷ್ಟೇ.
ಹಾ
ಆಯ್ತಾಯ್ತು.
ಮುಂದಿಂಚು ಮುಂದಕ್ಕೆ ಕಾಣಿಸ್ತಾರ ಈಗ.
ಬೆನ್ ತೋರ್ಸ್ಬೇಡ ಸ್ವಲ್ಪ ಟಿವಿ.
ಹ್ಮ್
ನಾಯಿ ಕಣ್ಣು, ನರಿ ಕಣ್ಣು, ರಂಡೆ ಕಣ್ಣು, ಮುಂಡೆ ಕಣ್ಣು, ಅಜ್ಜಿ ಕಣ್ಣು,
ದುಡ್ಡು ಬೀಳ್ತದೆ.
ಆಮೇಲೆ ಯೂಟ್ಯೂಬರ್ಸ್ ಕಣ್ಣು, ಎಲ್ಲಾರ ಕಣ್ಣು ಹೋಗ್ಲಿ ನನ್ನ ಫ್ರೆಂಡ್ಸ್ ಮೇಲೆ. ಥು, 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 ಹೋಗಿರಪ್ಪ.
ದೋ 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 ಹಂಗೆ ಕೊಡಿ, ನಿಮ್ಗೂ ತೆಗೆದ್ಬಿಡ್ತೀನಿ.
ಹಾ ಏ ಇರಿ
ಓ
ಬನ್ನಿ ಹಂಗೆ.
ತೆಗೆಮ.
ಏ ನೆಕ್ಸ್ಟ್ ಓದದ್ನಾ?
ಅಲ್ಲ, ನಾನು ಹೇಳ್ತೀನಿ.
ಪ್ರಾಣಿ
ಕಣ್ಣು, ನಾಯಿ ಕಣ್ಣು, ನರಿ ಜಿಂಕೆ ಕಣ್ಣು, ಹಂದಿ ಕಣ್ಣು, ಹುಲಿ ಕಣ್ಣು, ಸಿಂಹದ ಕಣ್ಣು, ಎಲ್ಲ ಕಣ್ಣು ಹೋಗ್ಲಿ.
ಕೋಳಿ ಕಣ್ಣು, ಬಿರಿಯಾನಿ ಮಾಡೋ ಕಣ್ಣು,
ಏ ಬಿರಿಯಾನಿ ಮಾಡೋರ್ಕ
ಕಣ್ಣು ಬೇಕರಿ
ಹೋಟೆಲ್ ಕಣ್ಣು, ಸರ್ವರ್
ಕಣ್ಣು
ಅಯ್ಯೋ
ಕಣ್ಣು.
ಊಟ ಊಟ ಬಡ್ಸೋರ್ ಕಣ್ಣು, ಎಲ್ಲಾರ್ ಕಣ್ಣು ಹೋಗ್ಲಿ.
ಸಾಕು ಬಿಡ್ರು. Thank you.
ತೋ ಥೋ ತೋ ತೋ ಥೋ.
ಓಕೆ,
ಪಕ್ಕದಾಗಿದೆ ಪ್ರಿಯಾಂಕಾ ಪ್ರಕಾಶ್ ಅವರೇ, ನಿಮ್ಮ ಪ್ರೀತಿಗೆ ದೊಡ್ಡ thanks. ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಈ ತರ ಒಬ್ರು.
ಆಮೇಲೆ ನಾವು ಟೆನ್ ಪರ್ಸೆಂಟ್ ಎಲ್ಲಿ ಕೊಡಿಲಿ, ಸ್ವಲ್ಪ ಮೈ ಕೊಡಿಲಿ. ಟೆನ್ ಪರ್ಸೆಂಟ್ ತೋರ್ಸೋದು ಆಕ್ಚುಲಿ, ಬಟ್ ನಾವ್ ಇರೋದೇ ಹಿಂಗೆ, ತೋರ್ಸ್ಬೇಕು ಅಂತ ಏನ್ ತೋರ್ಸಲ್ಲ, ನಾವ್ ಇನ್ನೂ ಫನ್ ಮಾಡ್ತೀವಿ.
ಹೌದು, ನಾವ್ ಇನ್ನೂ ಫನ್ ಮಾಡ್ತೀವಿ, ಅದೆಲ್ಲ ತೋರ್ಸಕ್ಕೆ ಆಗಲ್ಲ. ವಿಡಿಯೋ ಇಟ್ಕೊಂಡ್ರೆ ನಾವು ಏನ್ ಮಾತಾಡ್ತೀವಿ ಅಂತ ಅರ್ಥನೇ ಆಗಲ್ಲ, ಅಷ್ಟು ಫನ್ ಮಾಡ್ತೀವಿ.
ಇವನಂತೂ ಇವನ್ ಏನ್ ಮಾಡ್ ಒಂದೊಂದ್ಸತಿ ಹೆಂಗ್ ಅವನಿಗೆ
ಏ ಅವನ್ ಅವ್ನ್ ಮಾತಾಡೋದು ಒನ್ ಪಾಯಿಂಟ್ ಫೈವ್ ಎಕ್ಸ್ ಅಲ್ಲಿ.
ಕೆಲವ್ರಿಗೆ ಆಂಗ್ಸೈಟಿ ಅಟ್ಯಾಕ್ ಆಗುತ್ತೆ, ನಮ್ಗೆ ಏನ್ ಅಟ್ಯಾಕ್ ಆಗುತ್ತೆ ಅಂತ ನಮ್ಗೆ ಗೊತ್ತಾಗಲ್ಲ. ಏನೇನೋ ಮಾತಾಡ್ತಿರ್ತೀವಿ, ಅದೆಲ್ಲ ತೋರ್ಸಕ್ ಆಗಲ್ಲ ಅಂತ.
ಆಮೇಲೆ ನಿಮ್ ಕನೆಕ್ಟ್ ಆಗಲ್ಲ, ನಾವ್ ಎಲ್ಲೆಲ್ಲಿಂದನೋ ತಗೊಬಂದ್ ಮಾತಾಡ್ತಿರ್ತೀವಿ ಏನೇನೋ.
ನಮ್ಗೆ ನಮ್ಗೆ ಕನೆಕ್ಟ್ ಆಗಲ್ಲ ಒಂದೊಂದ್ಸತಿ. ಇವಳ್ಗಂತೂ ಫಸ್ಟ್ ಈಗ ಇದೇನೋ ಗಬ್ರು ವಾಹನ ವಿಡಿಯೋ ತೋರ್ಸ್ಬೇಕು ಫಸ್ಟ್. ಅಯ್ಯೋ ಮಂಕ್ ಬಡತದೆ ನೀನು ರೀಚಾರ್ಜ್ ಮಾಡ್ಸಿ ಅಂತ ಹೇಳ್ಬಿಟ್ಟು ನಾನೇ ಆರ್ಡರ್ ಮಾಡ್ಕೊಂಡ್ ಬಂದಿನಿ ಬಪ್ಪ, ನಮ್ಮ ಅವ್ವಂಗೆ ಮಕ್ಕ ತೋರ್ಸ್ ಬಪ್ಪ.
ನಾನು ಎದ್ ನಿಮ್ ಮಕ ತೋರ್ಸ್ ಬಪ್ಪ. ಅಂಡ್ ಗೈಸ್ ಇನ್ನೊಂದು, ಆಮೇಲೆ ಈ ತರ ಕಮೆಂಟ್ ಎಲ್ಲ ತುಂಬಾ ಜನ ನಮ್ನ ಅಣ್ಣ ಅದಕ್ಕೆ
ತುಂಬಾ ಜನ ನಮ್ಮನ್ನ ಲೈಕ್ ರೆಸ್ಪೆಕ್ಟ್ ಮಾಡ್ತೀರಾ, ತುಂಬಾ ಜನ ಸಪೋರ್ಟ್ ಮಾಡ್ತೀರಾ, ಕಮೆಂಟ್ಸ್ ತುಂಬಾ ಜನ ಹಾಕ್ತೀರಾ, ಆ ಅಣ್ಣ ಅತ್ತಿಗೆ ಅಂತೀರಾ, ಅಕ್ಕ ಬಾವ ಅಂತೀರಾ, ಲೈಕ್
ನಿಮ್ ಲೈಕ್ ನಾವು ನಿಮ್ ಫ್ಯಾಮಿಲಿ ಒಬ್ರು ಅಂತ ಫೀಲ್ ಮಾಡ್ತೀರಾ.
ಆಮೇಲೆ ನಾವೆಲ್ಲ ಯಾರು ಅಂತಾನೆ ಗೊತ್ತಿಲ್ಲ ಅವ್ರಿಗೆ.
ಹೌದು,
ಅವ್ರು ಸಜೆಸ್ಟ್ ಮಾಡೋದ್ ಬೇಕಿರ್ಲಿಲ್ಲ, ನಂಗೆ ಫಾರ್ಮಲ್ ಶೂ ಕೊಟ್ಬಿಡಿ ಚೆನ್ನಾಗಿಲ್ಲ ಅಂತ. ಆದ್ರೆ ಅದೊಂದ್ ಕನ್ಸನ್ನು, ಹ್ಮ್ ನಾನ್ ಚೆನ್ನಾಗಿರ್ಲಿ ಚೆನ್ನಾಗ್ ಕಾಣ್ಲಿ ಅಂತ ಕನ್ಸನ್ ತೋರ್ಸಿ ನನ್ ಫಾರ್ಮಲ್ ಶೂಸ್ ಕೊಟ್ಬಿಡು ಅಂತ.
ಬಟ್ ನೀ ಇನ್ ಮುಂದೆ ಚೆನ್ನಾಗಿರ್ಲಿ, ನೀನು ಒಳ್ಳೆ ಬಟ್ಟೆ ಹಾಕೊಳ್ಳಿ, ಒಳ್ಳೆ ಶೂಸ್ ಹಾಕೊಳ್ಳಿ ಅನ್ನೋದು.
ಅದ್ ಚೆನ್ನಾಗೂ ಇರ್ಲಿಲ್ಲ ಬಿಡು, ಇರ್ಲಿಲ್ಲ ಅಂತ ಸದ್ಯಕ್ಕೆ ಹಾಕೊಂಡೆ ಮಗ ಅದು.
Bro accepted, bro
ಕೈಲಿ ನಮ್ ಕೈಲಿ ಯಾರ ಕೈಲಿ ಮಾಡ್ಬೇಕು ಆಗದೆ ಇರುತ್ತೆ, ಇವತ್ತು ಮಾಡಿದ್ರೆ ಅವ್ನ ಜೀವನದ ಫಸ್ಟ್ ಟೈಮ್ ಒಂದ್ ಪಾಯಿಂಟ್ ಒಪ್ಕೊಂಡಿರೋದು.
ಒಪ್ಕೊಂಡವನೆ ಒಪ್ಕೊಂಡವನೆ ಅವ್ನು ಯಾವತ್ತು ಗೈಸ್ ಅವ್ನು ಇನ್ನೂ ಗೊತ್ತಾ, ನಾವೇನ್ ರೇಗಿಸಿದ್ರು ಅವ್ನು ಒಪ್ಕೊಳ್ಳಲ್ಲ, ಸಾಧಿಸ್ತಾ ಇರ್ತಾನೆ.
ಇದೇ ಫಸ್ಟ್ ಟೈಮ್.
ಯಾಕೆಂದ್ರೆ ಯಾವ್ದು ಇರೋದೇನು ರೇಗ್ಸಲ್ಲ ಅವರು.
ಬಟ್ ನಾವ್ ಅದನ್ನ
ನಿಮ್ಗೆ ನೋಡಿದಿರಲ್ವಾ, ಏನಾದ್ರೂ ಇರೋದು ರೇಗಿಸ್ತಾರ ಅವರು.
ತೋರ್ಸಲ್ಲ,
ಅದನ್ನ ವಿಡಿಯೋ ಮಾಡಲ್ಲ ಅಷ್ಟೇ, ಅವನನ್ನ ಸಾಧಿಸ್ತಾ ಇರ್ತಾನೆ ಅಷ್ಟೇ.
ಏನು ಒಪ್ಕೊಳ್ಳಲ್ಲ, ಡಿಫೆಂಡರ್ ಅವನು.
ಆದ್ರೆ ನಮ್ಮಲ್ಲಿ ಕನ್ಸರ್ನ್ ಇಂದ ನಾವ್ ಯಾರು ಅಂತ ಗೊತ್ತಿಲ್ಲದೆ ಇಷ್ಟು ಪ್ರೀತಿ ಎಲ್ಲ ತೋರಿಸ್ತಿದ್ದೀರಾ, ತುಂಬಾ thanks.
ತುಂಬಾ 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 thanks. And Priyanka Prakash ಅವ್ರಿಗೆ ದೊಡ್ಡ thanks.
And comment ಹಾಕ ಎಲ್ಲರಿಗೂ thanks. ತುಂಬಾ ಜನ ಕಮೆಂಟ್ ಹಾಕ್ತೀರಾ, ಎಲ್ಲದಕ್ಕೂ ರೆಸ್ಪಾಂಡ್ ಮಾಡ್ತೀವಿ ಆಲ್ಮೋಸ್ಟ್.
ಎಸ್, ಅಂಡ್ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ನಾವು ಆದಷ್ಟು ಟ್ರೈ ಮಾಡ್ತೀವಿ. ನಾವು ಬೇರೆ ಬೇರೆ ಕೆಲಸಗಳಲ್ಲಿ ಬಿಸಿ ಇರ್ತೀವಿ, ಅದ್ರ ಮಧ್ಯೆ ಯೂಟ್ಯೂಬ್ ಬ್ಲಾಗ್ಸ್ ಮಾಡ್ತಾ ಇರೋದು ಇದೇ ನಮ್ಮ ಜೀವನ ಅಲ್ಲ, ನಮ್ಮ ಬೇರೆ ಜೀವನದ ಮಧ್ಯೆ ಇದ್ರ ಬ್ಲಾಗ್ ಮಾಡ್ತಾ ಇದೀವಿ.
ಸೊ ಫ್ರೆಂಡ್ಸ್ ಆದಷ್ಟು ಬೇಗ ಬೇಗ ಫ್ರೆಂಡ್ಸ್ ಮೀಟ್ ಮಾಡ್ತಾ ಮೀಟ್ ಮಾಡಕ್ ಟ್ರೈ ಮಾಡ್ತೀವಿ. ಟ್ರಿಪ್ ಎಲ್ಲ ಪ್ಲಾನ್ ಮಾಡ್ತೀವಿ, ಎಲ್ಲ ವರ್ಕ್ ಆಗಲ್ಲ, ನಿಮ್ಗೆ ಗೊತ್ತಿರುತ್ತೆ.
ಎಸ್ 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 ಒಬ್ಬ ಇದಾನೆ
ಎಲ್ಲಾರು ಡೇಟ್ಸ್ ಅಲೈನ್ ಆಗ್ಬೇಕಲ್ಲ. ನನ್ ನಾನೇ ಏನೋ ಕೆಲಸ ಮಾಡ್ತೀನಿ.
ನಮ್ ನಮ್ಮಲ್ಲಿ ಒಬ್ಬ
ಆದ್ರೆ ಮೈನ್ ಕೆಲ್ ಮೈನ್ ಕಲ್ಪ್ರಿಟ್ ಯಾರು ಇದಕ್ಕೆ ಅಂದ್ರೆ ಅವನು.
ಅಯ್ಯ ಅದೇಳ ಬಿಡು, ಅದೇಳ.
ಅವನೊಬ್ಬ ಕಾರ್ಪ್ ನೋಡಿ ಈಗಲೂ ಕೆಲಸ ಮಾಡ್ತಾನೆ,
ಶೌರ್ಯ ಶೌರ್ಯ
ನಾವ್ ಮೇನ್ ಪ್ಲಾನ್ಸ್ ಮಿಸ್ ಆಗದೆ ಇವ್ನಿ
ನಾವೇನು ಮಾಡಕ್ಕಾಗಲ್ಲ.
ಶೌರ್ಯಂಗೆ ವೀಕೆಂಡ್ಸ್ ರಜಾ ಇಲ್ಲ.
ರಜಾ ಕೊಡಲ್ಲ ಅದು ಇದು ಅಂತ.
ಶನಿವಾರ ಭಾನುವಾರ ಗೈಸ್ ರಾತ್ರಿ ಎಲ್ಲ ಕಣ್ಣು ಬಿಟ್ಕೊಂಡು ಕೆಲಸ ಮಾಡ್ತಾನೆ.
ನನ್ ಕೈಲಿ ರಜಾ ಹಾಕ್ಸ್ಬಿಟ್ಟು ಅಲ್ಲಿಂದ ಕರ್ಸ್ಬಿಡ್ತಾರೆ.
ಹ್ಮ್
ಬೇರೆ ಪ್ಲಾನ್ಸ್ ಎಲ್ಲ ಇವನಿಂದ ಕ್ಯಾನ್ಸಲ್ ಆಯ್ತವೆ.
ಏ ನಾನ್
ಬೆಟ್ಟಕ್ಕೆ ಹೋಗೋದು, ಹತ್ತೋದು, ಕಸ್ತಿರೋ ಕೆಲ್ಸಗಳೆಲ್ಲ ಇವನಿಂದ
ಕಷ್ಟ
ಕಸ್ತು ಕಸ್ತು ಅಂತಾರೆ ನಮ್ ಕಡೆ.
ಕಸ್ತು ಕಸ್ತು
ಕಷ್ಟ.
ಕಷ್ಟ ಇರೋ ಕೆಲಸ, ದೇಹಕ್ಕೆ ಕಷ್ಟ ಆಗಂತ ಕೆಲಸ ಎಲ್ಲ ಇವನಿಂದ ಕ್ಯಾನ್ಸಲ್ ಆಗುತ್ತೆ.
ಕಷ್ಟ ಇಸ್ ಕಷ್ಟ. ಎಸ್, ಸೊ ಇಷ್ಟೇ, ಇಷ್ಟು ಇದೇ ದೊಡ್ಡ ಪುರಾಣ ಆಗಿದೆ.
ತುಂಬಾ ಹೃದಯದ ಧನ್ಯವಾದಗಳು ನಮ್ಮೆಲ್ಲರ ಕಡೆಯಿಂದ, ತುಂಬಾ thanks.
ಬ್ಲಾಗ್ ಎಂಡ್ ಮಾಡೋಣ ಅಲ್ವಾ? ಬ್ಲಾಗ್ ಎಂಡ್ ಮಾಡ್ಬಿಡೋಣ ಇನ್ನೇನು.
ಸೊ ಈ ವ್ಲಾಗ್ ನ ಇದೊಂದು ಹ್ಯಾಪಿ ಮೊಮೆಂಟ್ ಒಂದಿಗೆ
ಇಲ್ಲಿಗೆ ಎಂಡ್ ಮಾಡ್ತೀವಿ ಗೈಸ್. ನಂಗೆ ನಿಜವಾಗ್ಲೂ ಖುಷಿ ಆಯ್ತು ಕಮೆಂಟ್, ನಮ್ಮೆಲ್ರಿಗೂ ಖುಷಿ ಆಯ್ತು.
ಎಲ್ರಿಗೂ ತುಂಬಾ ಖುಷಿ ಆಯ್ತು.
ನಾನು ಎಷ್ಟೋ ಚೆನ್ನಾಗಿ ಹೋಗ್ಬೇಕಾಗಿತ್ತು.
ಅಂಡ್ ಸಣ್ಣ ಸಣ್ಣ ಕಮೆಂಟ್ ಎಷ್ಟೊಂದು ಖುಷಿ ಮಾಡೋದು ಬರುತ್ತೆ. ಸೊ ಅದು ಎಲ್ಲಾರ್ಗೂ thanks, ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲಾರ್ಗೂ thanks. ಹೀಗೆ ಸಪೋರ್ಟ್ ಮಾಡಿ, ಹೆಚ್ಚೆಚ್ಚು ವಿಡಿಯೋಸ್ ಮಾಡ್ತೀವಿ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ ಹಿಂಗೆ.
ನೆಕ್ಸ್ಟ್ ಬ್ಲಾಗ್ ಸಿಗ್ತೀವಿ ಗೈಸ್. ಬಾಯ್.
ಬಾಯ್.